ಏನಪ್ಪಾ ಇಷ್ಟೊಂದು ಕಲರ್ಸ್ ತೋರಿಸ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇದೆಲ್ಲ ನಮ್ಮ ಪ್ರಿಟಿ ಸಿಲ್ಕ್ಸ್ ಅಲ್ಲಿ ದಿನ ಬರೋ ಸ್ಟಾಕ್ಸ್. ಸೊ ನೀವು ನೋಡ್ತಿರ್ತೀರಾ, ಈಗ ಡಿಸೆಂಬರ್ ಟೈಮ್ ಅಂದ್ರೆ ಎಲ್ಲಾ ಕಡೆಗೂ ಡಿಸ್ಕೌಂಟ್, ಡಿಸ್ಕೌಂಟ್, ಡಿಸ್ಕೌಂಟ್. 30% ಕೊಡ್ತೀವಿ, 40% ಕೊಡ್ತೀವಿ, ಕೆಲವು 70% ಕೊಡ್ತೀವಿ ಅಂತೆಲ್ಲ ಹಾಕ್ತಾರೆ. ಬಟ್ ನಮ್ಮ ಪ್ರಿಟಿ ಸಿಲ್ಕ್ಸ್ ಅಲ್ಲಿ ಮಾತ್ರನೇ ಡೈಲಿ ಸ್ಟಾಕ್ ಬರುತ್ತೆ. ಸೊ ಡೈಲಿ ಸ್ಟಾಕ್ ಬಂದಾಗ ದಿನ ಇದೇ ವೆರೈಟಿ, ಇದೇ ತರಾನೇ ನಿಮಗೆ ಕಲರ್ಫುಲ್ ಸ್ಯಾರೀಸ್ ಕೊಡೋದು ನಮ್ಮ ಪ್ರಿಟಿ ಸಿಲ್ಕ್ಸ್ ಮಾತ್ರನೇ. ಸೊ ಹೊಸ ಸ್ಟಾಕ್ಸ್ ಬಂದಿದೆ ಚೆಕ್ಸ್ ಅಲ್ಲಿ, ಮೈಸೂರು ಕ್ರೇಪ್ ಸಿಲ್ಕ್ ಅಲ್ಲಿ. 100 ಗ್ರಾಮ್ ಥಿಕ್ನೆಸ್, 10,210, 10,120 ರೂಪಾಯಿ. ಹೇಗಿದೆ ಓಪನ್ ಮಾಡಿ ನೋಡೋಣ ಬನ್ನಿ. ಸೊ ಇದು ಆನಿಯನ್ ಪಿಂಕ್ ಕಲರ್. ಆನಿಯನ್ ಪಿಂಕ್ಗೆ ಬ್ಲಾಕ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಸೆರಗ್ ನೋಡಿ ಎಷ್ಟು ಚೆನ್ನಾಗಿದೆ. ಸ್ಮಾಲ್ ಚೆಕರ್ಡ್ ಪ್ಯಾಟರ್ನ್ ಬರುತ್ತೆ ಅಂಡ್ ಸ್ಮಾಲ್ ಜರಿ ಎರಡ್ ಕಡೆಗೂ. ಸೊ ತುಂಬಾ ಜನ ಇಷ್ಟಪಡೋ ಹಾಗೆ ಚಿಕ್ಕ ಜರಿ ಮಾಡಿಸಿದೀವಿ ಅಂಡ್ ಪ್ಲಸ್ ಸ್ಮಾಲ್ ಚೆಕ್ಸ್ ಕೂಡ ಕಾಂಟ್ರಾಸ್ಟ್ ಅಲ್ಲಿ ಬರೋ ಅಂತದ್ದು. 10,210 ರೂಪಾಯಿ. ಇದು ಸೆರಗು ಬ್ಲಾಕ್ ಅಲ್ಲಿ ಬರುತ್ತೆ. ಸೊ ಇದು ಬ್ಲೌಸ್ ಬ್ಲಾಕ್ ಅಲ್ಲಿ ಬರುತ್ತೆ. ಸೂಪರ್ ಆಗಿ ಕಾಣಿಸುತ್ತೆ ಸ್ಯಾರಿ ಡ್ರೇಪ್ ಮಾಡಿದಾಗ ನೀವು. ಇದು ಚಿಕ್ಕ ವಯಸ್ಸಾರಾಗ್ಲಿ, ದೊಡ್ಡವರು, ಏಜ್ ಆದವರು ಯಾರ್ ಬೇಕಾದ್ರೂ ಡ್ರೇಪ್ ಮಾಡ್ಬೋದು. ಮುಂಚೆ ಆಕ್ಚುಲಿ ಕಾನ್ಸೆಪ್ಟ್ ಇತ್ತು, ಚೆಕ್ಸ್ ಅಂದ್ರೆ ಏಜ್ ಆಗಿರೋರು ಮಾತ್ರನೇ ಡ್ರೇಪ್ ಮಾಡ್ಬೇಕು, ಚಿಕ್ಕ ಯಂಗ್ಸ್ಟರ್ಸ್, ಚಿಕ್ಕ ವಯಸ್ಸಿನವರು ಚೆಕ್ಸ್ ನ ಹಾಕ್ತಾ ಇರ್ಲಿಲ್ಲ. ಬಟ್ ಇವಾಗಿಂದ ಟ್ರೆಂಡ್ ಹೇಗೆ ಅಂದ್ರೆ ಚೆಕ್ಸ್ ಚಿಕ್ಕ ವಯಸ್ಸಿನವರು ವೇರ್ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಪ್ರತಿಯೊಬ್ಬರಿಗೂ ಸೂಟ್ ಆಗುತ್ತೆ ಚೆಕ್ಸ್ ಪ್ಯಾಟರ್ನ್ ಸ್ಯಾರೀಸ್. ಸೊ ನೋಡೋಣ ಇದರಲ್ಲಿ ಏನೇನ್ ಕಲರ್ಸ್ ಬಂದಿದೆ ಇವಾಗ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಕಲರ್ ಬ್ಲೂಗೆ dark blue, navy blue colour contrast ಬರುತ್ತೆ. ಈ ರೀತಿ ಕಾಣಿಸುತ್ತೆ. ನಿಧಾನಕ್ಕೆ ತೋರಿಸ್ತಾ ಹೋಗ್ತೀನಿ. ಸ್ಕ್ರೀನ್ ಶಾಟ್ ತಗೊಂಡವರು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡ್ಕೋಬಹುದು, ಈಸಿ ಆಗತ್ತೆ ನಿಮ್ಗೂ ಅಂತ. ಸೊ ಇದು ಆನಂದಾಗೆ ನೆವಿ ಬ್ಲೂ. ಇದು light green, light mehndi green ಅಂತಾರಲ್ಲ ಆ ತರ. ಅದಕ್ಕೆ ನಿಮ್ಗೆ ಪಿಕಾಕ್ ಕಲರ್ದು ಬಾರ್ಡರ್ ಬರುತ್ತೆ. ಸೆರಗು ಬ್ಲೌಸ್ ಎಲ್ಲ ಪಿಕಾಕ್ ಕಲರ್ ಅಲ್ಲಿ ಇರುತ್ತೆ. Bottle green and pink colour, ತುಂಬಾ ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್ ಇದು. Peachish pink colour, peachish pink ಗೆ ವೈನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಇದೊಂಥರ different colour green, forest green, light forest green ಅಂತ ಹೇಳ್ತಾರೆ. ತುಂಬಾ ಲೈಟ್ ಶೇಡ್ ಆಫ್ ಗ್ರೀನ್ ಬರುತ್ತೆ. ಅದಕ್ಕೆ ರಾಣಿ ಪಿಂಕ್ ಕಲರ್ ಇರುತ್ತೆ, ಬಾರ್ಡರ್ ಸೆರಗೆಲ್ಲ ಇದೆ. ಇದು ರೇರ್ ಕಲರ್ ಕಾಂಬಿನೇಷನ್, ಎಂತರ ಪರ್ಪಲ್ಗೆ ನೆವಿ ಬ್ಲೂ ಕಲರ್ದು ಸೆರಗು ಬ್ಲೌಸ್ ಬಂದಿರೋ ಅಂತದ್ದು. ತುಂಬಾ ರೇರ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇರೋ ಅಂತದ್ದು. Classic colour combination, red and green colour. ಇದು ಪೇಸ್ಟಲ್ ಶೇಡ್ ಬರುತ್ತೆ. ಲೈಟೆಸ್ಟ್ ಗ್ರೀನ್ ಕಲರ್ಗೆ ನಿಮ್ಗೆ ಬಾಟಲ್ ಗ್ರೀನ್ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ.
Royal blue and pink colour, ಎಲ್ಲಾರ ಫೇವ್ರೆಟ್ ಕಲರ್ ಇದು. ಇದೊಂಥರ ಡಿಫ್ರೆಂಟ್ ಶೇಡ್ ಅಂತ ಹೇಳ್ಬೋದು. ಈ ಕಡೆ ಪಿಂಕು ಅಲ್ಲ, ಲ್ಯಾವೆಂಡರು ಅಲ್ಲ, ಲೈಲ್ಯಾಕು ಅಲ್ಲ, ಡಿಫ್ರೆಂಟ್ ಕಲರ್ ಇದೆ. ಅದಕ್ಕೆ ಪಿಕಾಕ್ ಕಲರ್ ಕಾಂಟ್ರಾಸ್ಟ್ ಇದೆ. Unique colour combination and dark colour ಬೇಕು ಅಂತ ಇಷ್ಟಪಡೋರು ಇದು ಸೂಪರ್ ಇದೆ. ವೈನಿಶ್ ಬ್ರೌನ್ ಮಿಕ್ಸ್ ಅಲ್ಲಿ ಇದೆ. ಅದಕ್ಕೆ ನಿಮ್ಗೆ ಅಕ್ವಾ ಬ್ಲೂ ಕಲರ್ ತುಂಬಾ ಯುನೀಕ್ ಆಗಿದೆ colour combination. Light pink and wine colour contrast. So ಈ ತರ ಕಾಣಿಸುತ್ತೆ. ಟ್ರೆಂಡಿಂಗ್ ಅಲ್ಲಿರೋ ಕಲರ್ ಇದು. Olive green, olive green and wine colour. So ಇದು ಅಷ್ಟೇ ಸೂಪರ್ ಆಗಿರೋದು, ಟ್ರೆಂಡಿಂಗ್ ಅಲ್ಲಿರೋ ಕಲರ್ ಇದು. ಕ್ಲಾಸಿಕ್ ಕಲರ್ ಅನ್ನೋದು ಇನ್ನೊಂದು red and black colour contrast. 20 ವರ್ಷ ಹಿಂದೆನೂ ಇತ್ತು ಕಲರು, ಇವತ್ತಿಗೂ ಇದೆ. ಪ್ರಾಬ್ಲಿ ನೆಕ್ಸ್ಟ್ 20 ಇಯರ್ಸ್ಗೂ ಇರುತ್ತೆ ಈ ಕಲರು. ಅಷ್ಟು ಸೂಪರ್ ಕಲರ್ ಇದು. ಪಿಂಕ್ಗೆ ವೈನ್ ಇನ್ನೊಂದು ಶೇಡ್ ಅಲ್ಲಿ ಇದೆ. ಸ್ಲೈಟ್ ಡಿಫ್ರೆನ್ಸ್ ಇದೆ ಅಷ್ಟೇ, ಇದು ತುಂಬಾ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ರಸ್ಟ್ಗೆ ಗ್ರೀನ್ ಕಲರ್, ಎಲ್ಲ ಹೆಂಗಸರ favourite colour combination rust colour. ರಸ್ಟ್ಗೆ yellow green colour ಇದು. ಮಸ್ಟರ್ಡ್ ಯೆಲ್ಲೋ ಅಂಡ್ ಗ್ರೀನ್ ತುಂಬಾ ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್. ಸಾಮಾನ್ಯ ನಮ್ಮಲ್ಲಿ ಎಲ್ಲಾ ಫಂಕ್ಷನ್ಗಳಿಗೂ ಯಾವ್ದಾರ ಒಂದು ಮಸ್ಟರ್ಡ್ ಯೆಲ್ಲೋ ಕಲರ್ ಇರ್ಲೇಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಇದೊಂದು favourite and most important colour ನಮ್ಮ ಹಿಂದೂ ಇದರಲ್ಲಿ. Black and pink, black beauty ಅಂತ ಹೇಳ್ಬೋದು. ಇದು ಅಷ್ಟೇ ಮೋಸ್ಟ್ ಫೇವ್ರೆಟ್ ಕಲರ್ ಕಾಂಬಿನೇಷನ್, ನಮ್ಮ ಹೆಂಗಸರಿಗೆ ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಇದು ತುಂಬಾ ಯುನೀಕ್ ಆಗಿದೆ. ಲ್ಯಾವೆಂಡರ್. ಸೊ ಲ್ಯಾವೆಂಡರ್ಗೆ ರಾಮ ಕಲರ್ದು ಬಂದಿದೆ, ರಾಮ ಬ್ಲೂ ಕಲರ್ದು. ಸೊ ಯುನೀಕ್ ಆಗಿದೆ ಕಲರು. ರಾಯಲ್ ಬ್ಲೂ ಪಿಂಕೆ ಯಾವಾಗಲೂ ಯಾಕೆ ಬೇಕು? ಸೊ ರಾಯಲ್ ಬ್ಲೂಗೆ ಆನಂದ ತುಂಬಾ ಯುನೀಕ್ ಆಗಿ ಇದು ಚೆನ್ನಾಗಿ ಕಾಣಿಸುತ್ತೆ. ಟ್ರೆಂಡಲ್ಲಿರೋ ಕಲರ್ ಇದು ಕೂಡ. ಇವಾಗ ಈಗ ನಾನು ಹಾಕಿದ್ದೀನಲ್ಲ ಪಿಂಕ್. ಸೊ ಪಿಂಕ್ಗೆ ಬ್ಲ್ಯಾಕ್. ಎಷ್ಟೊಂದ್ ಜನ ಬ್ಲ್ಯಾಕ್ ವೇರ್ ಮಾಡೋಕ್ಕಾಗಲ್ಲ, ನಮ್ಮ ಮನೇಲಿ ಹಾಕ್ಬಾರ್ದು ಅಂತಾರೆ, ನಂಗೆ ಸೂಟ್ ಆಗಲ್ಲ ಅಂತ. ಸೊ ಅಂತವ್ರಿಗೆ ಗ್ರೀನ್ ಕಲರ್ ಮಾಡಿಸಿದೀವಿ. ಪಿಂಕ್ಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರೋದು. ಇದು ನೋಡೋದಕ್ಕೆ ಬ್ಲ್ಯಾಕ್ ತರ ಕಾಣಿಸ್ಬೋದು, ಬಟ್ ಇದು ಗ್ರೀನ್ ಕಲರ್. ಪಿಕಾಕ್ ಬ್ಲೂ ತುಂಬಾ ಟ್ರೆಂಡ್ ಅಲ್ಲಿ ಇರೋದು, ಬಟ್ ಹಳೆ ಕಲರ್ ಇದು ಆಕ್ಚುಲಿ. ಆದ್ರೆ ಇವಾಗ ಟ್ರೆಂಡ್ ಅಲ್ಲಿ ಇರೋದು ಪಿಕಾಕ್ ಬ್ಲೂ. ಪಿಕಾಕ್ ಬ್ಲೂಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇದು ಸೂಪರ್ ಆಗಿ ಕಾಣಿಸುತ್ತೆ. ಮಸ್ಟರ್ಡ್ ಅಂಡ್ ಬ್ಲ್ಯಾಕ್, ಇದಂತೂ ಸೂಪರ್ ಹಿಟ್ ಕಲರ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಕಲರು, ಎಲ್ಲರಿಗೂ ಇಷ್ಟ ಆಗೋ colour mustard yellow and black colour combination.
ಇದು navy blue and purple mix. ಅದಕ್ಕೆ ಏನಪ್ಪ ಯಾವಾಗಲೂ ಪಿಂಕ್ ರೆಡ್ ಗ್ರೀನೇ ಕೊಟ್ರೆ ಹೇಗಿದು ಬೇಡ ಅಂತ ಅನ್ಸ್ದಾಗ ಬಂದಿದ್ದ ಕಲರ್ ಇದು, ಲೈಟ್ ಅಕ್ವಾ ಬ್ಲೂ ಕಲರ್. ಸಖತ್ತಾಗಿ ಕಾಣಿಸುತ್ತೆ ಕಾಂಟ್ರಾಸ್ಟ್ ಇದು. ಹಿಂದೆನೂ ಮಾಡಿಸಿದ್ವಿ, ಬೇಗ ತಕ್ಷಣ ಇಮಿಡಿಯೇಟ್ ಸೋಲ್ಡ್ ಔಟ್ ಆಗಿತ್ತು. ಮತ್ತೆ ಅದನ್ನ ಕಲರ್ ಮಾಡಿಸಿದೀವಿ, ಸೂಪರ್ ಆಗಿ ಕಾಣಿಸುತ್ತೆ. ಈ ಕಲರ್ ಇಲ್ಲ ನಿಮ್ಮ ಹತ್ರ ಬ್ಲೂ ಅಂದ್ರೆ ಇದು ಮಾತ್ರ ಮಿಸ್ ಮಾಡಬೇಡಿ. Orange colour, orange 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 ಎಷ್ಟು ಕೇಳ್ತಾರೆ ಕಸ್ಟಮರ್ಸ್ ಅಂದ್ರೆ ಅಷ್ಟು ಇಷ್ಟಪಡೋ ಕಲರ್. ಸೊ ಆರೆಂಜ್ಗೆ ವೈನಿಶ್ ಪರ್ಪಲ್ ಕಲರ್, ಬ್ರೈಟ್ ಆಗಿರ್ಬೇಕು, ವೈಬ್ರೆಂಟ್ ಆಗಿ ಕಾಣಿಸ್ಬೇಕು, ನಾನು ಹೈಲೈಟ್ ಆಗಬೇಕು ಫಂಕ್ಷನ್ ಅಲ್ಲಿ ಅಂದ್ರೆ ಈ ಸೀರೆನ ಮಿಸ್ ಮಾಡಬೇಡಿ. ಲಾಸ್ಟ್ ಸಾರಿ ರಾಣಿ ಪಿಂಕ್. ರಾಣಿ ಪಿಂಕ್ಗೆ ಗ್ರೀನ್ ಕಲರ್. ಯಾಕೆ ರಾಣಿ ಹೇಳ್ತಾರೆ ಹೇಳಿ? ಈ ಸೀರೆ ಪಿಂಕ್ ಜೊತೆಗೆ ಯಾವುದೇ ಸೀರೆ ಇಟ್ರು ಪಿಂಕೆ ಹೈಲೈಟ್ ಆಗಿ ಕಾಣಿಸೋದು, ಪಿಂಕೆ ಚೆನ್ನಾಗಿ ಕಾಣಿಸೋದು. ನಾ ಇದ್ರ ಜೊತೆಗೆ 10 ಸೀರೆ ಇಟ್ರು ಪಿಂಕೆ ಚೆನ್ನಾಗಿ ಕಾಣಿಸೋದು. ಸೊ ಅದಕ್ಕೆ ಇದಕ್ಕೆ ರಾಣಿ ಅಂತ ಹೇಳೋದು. ಸೊ ರಾಣಿಗೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಬರೋ ಅಂಥದ್ದು. ಇದೆಲ್ಲ 120 ಗ್ರಾಮ್ ಥಿಕ್ನೆಸ್ ಅಲ್ಲಿ ಇರುತ್ತೆ. 10,210 ರೂಪಾಯಿ, ₹10,210. 120 gram thickness pure Mysore crepe silk sarees ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಸೊ ಈ ತರ ಸೆರಗ್ ಬರುತ್ತೆ, ಪ್ಲೈನ್ ಬ್ಲೌಸ್ ಬಂದು ವಿತ್ ಬಾರ್ಡರ್ಸ್ ಇರುತ್ತೆ. ಸ್ಯಾರಿ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ತಕ್ಷಣ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ನಮಸ್ಕಾರ.